ಜೈ ಸಂವಿಧಾನ.
ಸಂವಿಧಾನ ರಕ್ಷಣೆ. ಏನು ಈ ದಿನ ಸಂವಿಧಾನ ಸಮರ್ಪಣಾ ದಿನ, ಏನು ಇವತ್ತು ನಾವು ಇಲ್ಲಿ ನಿಂತೇನು ಮಾತಾಡ್ತೀವೋ, ಇದೊಂದು ಇಡೀ ನಮ್ಮ ಎಲ್ಲಾ ಜನಾಂಗದವ್ರಿಗೂ ಇದೊಂದು ಹಬ್ಬ. ಪ್ರತಿಯೊಬ್ಬರು ಈ ಒಂದು ದಿನವನ್ನ ಅವ್ರ ಮನೆಯಲ್ಲಿ ಒಂದು ಹಬ್ಬದ ರೀತಿ ಆಚರಣೆ ಮಾಡ್ಕೋಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಆ ಬಾಬಾ ಸಾಹೇಬರು ಏನು ಸಂವಿಧಾನವನ್ನು ಸಮರ್ಪಣೆ ಮಾಡಿರೋ ದಿನ ಇವತ್ತಿನ ದಿನ. ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರಿಗೂ ತನ್ನ ಬದುಕಿನ ಮೇಲೆ ಆಗ್ಲಿ, ತನ್ನ ಜೀವನ ಮೇಲೆ ಆಗ್ಲಿ, ಒಬ್ಬ ಕುಲಂಕುಷವಾಗಿ, ಒಬ್ಬ ರಾಜಾರೋಷವಾಗಿ ಬದುಕುವ ಒಂದು ಅಧಿಕಾರವನ್ನು ಕೊಟ್ಟಿರೋದು ಅಂದ್ರೆ ಈ ಸಂವಿಧಾನ. ಈ ಸಂವಿಧಾನ ಅಡಿಯಲ್ಲಿ ನಾವು ಇವತ್ತೆಲ್ಲ ಜೀವನ ಮಾಡ್ತಾ ಇರೋದು. ಯಾವುದೇ ಒಬ್ಬ ಉದ್ಯೋಗಿ ಆಗ್ಬೋದು, ಒಬ್ಬ ರೈತ ಆಗ್ಬೋದು, ಯಾವುದೇ ಒಂದು ಅವನ ಹಕ್ಕುಗಳನ್ನು ಪ್ರಶ್ನೆ ಮಾಡುವುದಕ್ಕೆ ಒಂದು ಬೆಂಬಲ ಸಿಕ್ಕಿರೋದು ಅಂದ್ರೆ ಆ ಮಹಾನುಭಾವ ಇವತ್ತು ಆ ಸಂವಿಧಾನವನ್ನು ನಮ್ಗೆ ಸಮರ್ಪಣೆ ಮಾಡಿದ ನಂತರನೇ. ಇವತ್ತು ನಾವು ಯಾವುದೇ ಜಾತಿಗೆ ಸೀಮಿತ ಅಂತಲ್ಲ, ನಾವು ಸಂವಿಧಾನ ಅಡಿಯಲ್ಲಿ ಬದುಕ್ತಾ ಇರುವ ಎಲ್ಲಾ ಜಾತಿಗಳಿಗೂ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ದೇವರಂತಾನೆ ಹೇಳೋಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವರು ಸಂವಿಧಾನ ನೀಡದೇ ಇದ್ದಿದ್ರೆ ಇವತ್ತು ಯಾವುದೇ ಜನಾಂಗದವರಾಗ್ಲಿ ತಲೆ ಎತ್ತಿ ಓಡಾಡುವಂಗಿಲ್ಲ, ಒಂದು ರಾಜಾರೋಷವಾಗಿ ಬದುಕು ಕೂಡ ಅವ್ರು ಅರ್ಹರಲ್ಲ ಅನ್ನೋ ಪರಿಸ್ಥಿತಿಯಲ್ಲಿದ್ದವನ್ನ ಇವತ್ತೊಂದು ಬೀದಿಯಲ್ಲಿ ಒಬ್ಬ ಹೀರೋಯಿಸಂ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಆ ಮಹಾನುಭಾವ ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಾವು ಇವತ್ತು ಬದುಕ್ತಾ ಇರೋದು. ಈ ಸಂವಿಧಾನ ಸಮರ್ಪಣೆ ದಿನವನ್ನು ಏನಪ್ಪಾ ಅಂದ್ರೆ, ಇಡೀ ನಮ್ಮ ತಾಲೂಕಿನಾದ್ಯಂತ ಇವತ್ತು ನಮ್ಮ ಜನಾಂಗದವರಾಗ್ಲಿ ಹಲವಾರು ಸಂಘಟನೆಗಳು ಸೇರಿ ಇವತ್ತು ಒಂದು ಹಬ್ಬದ ಆಚರಣೆಯನ್ನ ನಮ್ಮ DVG ರಂಗಮಂದಿರ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಇವತ್ತೆಲ್ಲರೂ ಸಹ ಅಲ್ಲಿ ಹೋಗಿ ಭಾಗಿಯಾಗಿ ಈ ಒಂದು ಪ್ರೋಗ್ರಾಮ್ ಅನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಜನಾಂಗದವರಲ್ಲಿ ಇವತ್ತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಸಮತಾ ಸೈನಿಕ ದಳದಿಂದ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಕುಮಾರ್ ಅಂತ ಹೇಳ್ಬಿಟ್ಟು, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದು ಕಾನೂನು ಎಲ್ರಿಗೂ, ಎಲ್ಲಾ ಜನತೆಗೂ, ಎಲ್ಲಾ ಜಾತಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದ್ರಿಂದ ಆ ಕಾನೂನು ಚೌಕಟ್ಟಲ್ಲಿ ಎಲ್ಲ ಜೀವನ ಮಾಡ್ತಾ ಇದ್ದಾರೆ. ಪ್ರತಿಯೊಂದೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಇಟ್ಕೊಂಡೇ ಇದು <coughs> ಜೀವನ ಮಾಡ್ತಾ ಇದ್ದಾರೆ. ಪ್ಲಸ್ ಅಧಿಕಾರಿಗಳಾಗ್ಬೋದು, ಪ್ರತಿಯೊಬ್ಬರೂ ಬಾಬಾ ಸಾಹೇಬ್ ಏನ್ ಕಾನೂನು ಚೌಕಟ್ಟುಗಳಲ್ಲಿ ಏನ್ ಮಾಡಿರ್ತಾರೋ, ಈಗ ಎಲ್ಲ ಮಾಡಿ ಎಲ್ಲ ಇದ್ರೂನು ಈ MULBAGAL ತಾಲೂಕಿನ ಆಡಳಿತ ಅಧಿಕಾರಿಗಳಾಗ್ಬೋದು, ಬಾರಿ ಹಲವಾರು ಸಂಘಟನೆಗಳಿದೆ, ಯಾರಿಗೂ ಇಂಟಿಮೇಷನ್ ಕೊಡದೆ ಅವರಷ್ಟು ಅವ್ರು ಓನಾಗಿ ಇದು ಮಾಡ್ಕೊಂಡು ಇದು ಮಾಡ್ತಾ ಇರ್ತಾರೆ. ಈಗ ನಮ್ಮ ಅಂಬೇಡ್ಕರ್ ವಾದ ಅವನಿ ಕಾಶಣ್ಣ ಅವರು ಹೇಳಿದ್ರು, ಎಲ್ಲ ಜನತೆಗೆ ಎಲ್ಲ ಒಂದೇ, ಆದ್ರೂ ಕೈ ಬಿಟ್ಟು ಕೆಲವು ಲೀಡರ್ಸ್ಗಳು ಈ ರೀತಿ ಮಾಡ್ತಾ ಇರ್ತಾರೆ. ದಯವಿಟ್ಟು ನಾವ್ ಹೇಳೋದೇನಂದ್ರೆ, ಎಲ್ಲ ಆಡಳಿತ ಅಧಿಕಾರಿಗಳು ಯಾರು ಇದಕ್ಕೆ ಸಂಬಂಧಪಟ್ಟ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಹರೀಶು ಅಧಿಕಾರಿಯನ್ನವರು ಎಲ್ರಿಗೂ ಒಂದು ನೋಟಿಸ್ ಕೊಡ್ಬೇಕು. ಇಂಥ ದಿವಸ ಇದೆ ಅಂದ್ರೆ ಒಂದು ದಲಿತ ಸಂಘಟನೆ ಆಗ್ಬೋದು, ಯಾರೇ ವ್ಯಕ್ತಿಗಳಿಗಾಗ್ಬೋದು, ಇಂಡಿವಿಜುವಲ್ ಆಗಾದ್ರೂ ಲೆಟರ್ ಕೊಟ್ಟು ಇಂಥ ಕಾರ್ಯಕ್ರಮ ಇದೆ, ಇವತ್ತು ಎಲ್ಲರೂ ಭಾಗವಹಿಸ್ಬೇಕು ಅಂತ ಹೇಳ್ಬಿಟ್ಟು ಯಾವುದೇ ಸರಿಯಾಗಿ ಅವರು ಮಾಡುತ್ತಿಲ್ಲ. ಈಗ ಮುಂದಿನ ಸರಿಯಾಗಿ ನಡೆಸಬೇಕಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಬಂಧುಗಳೇ, ಇವತ್ತಿನ ದಿನ ಸಂವಿಧಾನ ಸಮರ್ಪಣೆ ದಿನ. ವಿಶೇಷವಾಗಿ ನಾವೆಲ್ಲ ಇಡೀ ಕರ್ನಾಟಕ ರಾಜ್ಯಾದ್ಯಂತ, ವಿಶ್ವಾದ್ಯಂತ ಎಲ್ಲ ಹಬ್ಬ ಆಚರಣೆ ಮಾಡ್ಕೊಳ್ಳುವಂತ ದಿನ ಇವತ್ತು. ಈ ದಿನದ ವಿಶೇಷ ಏನಪ್ಪಾ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಮರ್ಪಣೆ ಮಾಡಿದ ದಿನ ಇವತ್ತು. 2 ವರ್ಷ 11 ತಿಂಗಳು 18 ದಿನ ಕಷ್ಟಪಟ್ಟು ಸಂವಿಧಾನ ಬರೆದು ಅದರಲ್ಲಿ ಸಮರ್ಪಣೆ ಮಾಡ್ಬೇಕಾದ್ರೆ ಸುಮಾರು ಜನ ನಾನಾ ರೀತಿಯಲ್ಲಿ ನಾನಾ ಕ್ವಶನ್ಗಳು ಹಾಕಿ ಅವ್ರನ್ನ ಪ್ರಶ್ನೆ ಕೇಳ್ತಾರೆ. ಟೋಟ್ಲು 3,500 ಕ್ವಶನ್ಗಳು ಇಡ್ತಾರೆ ಅವ್ರ ಮುಂದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 20,000 ದಾಖಲೆ ಸಮೇತ ಆನ್ಸರ್ ತಗೊಬಂದ್ ಮಡಗ್ಬಿಟ್ಟು ಇವತ್ತು ನವೆಂಬರ್ 26ನೇ ದಿನ ಸಮರ್ಪಣೆ ಮಾಡಿ ನಮ್ಮ ಜನಗಳಿಗೆಲ್ಲ ಒಂದು ಸ್ವತಂತ್ರ ಕೊಟ್ಟು ಒಳ್ಳೆ ನೀತಿಯಾಗಿ ಬದುಕಬೇಕು, ಮತ್ತೆ ಎಲ್ಲರಿಗೂ ಸ್ವತಂತ್ರವಾಗಿ ಬಾಳ್ಬೇಕು, ಸಮಾನತೆ ಕೊಡ್ಬೇಕು, ಬಟ್ಟೆ ಇಲ್ದವ್ರಿಗೆ ಬಟ್ಟೆ, ಇದು ಊಟ ಇಲ್ದವ್ರಿಗೆ ಊಟ, ನೆಲೆ ಇಲ್ದವ್ರಿಗೆ ನೆಲೆ ಎಲ್ಲ ಕೊಟ್ಟು ಇವತ್ತಿನ ದಿನ ಎಲ್ಲರೂ ಸ್ವತಂತ್ರವಾಗಿ ಬಾಳ್ಬೇಕು ಅಂತ ನವೆಂಬರ್ 26ನೇ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸಮರ್ಪಣೆ ಮಾಡಿರ್ತಾರೆ. ಹಾಗಾಗಿ ನಮ್ಮ MULBAGAL ಪರವಾಗಿ ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ ಸಾಹೇಬ್ ಅವ್ರಿಗೆ ಮತ್ತೆ ತಹಶೀಲ್ದಾರ್ ಮೇಡಮ್ ಅವ್ರಿಗೆ, ನಮ್ಮ ಇಡೀ MULBAGAL ಜನತೆಗೆ ಮತ್ತು ಇಲ್ಲಿ ಬಂದಿರುವಂತ ಶಾಲಾ ಮಕ್ಕಳಿಗೆ, ಕಾಲೇಜು ಮಕ್ಕಳಿಗೆ ಎಲ್ಲ ಸಂವಿಧಾನ ಸಮರ್ಪಣೆ ದಿನವಾಗಿ ಶುಭಾಶಯ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ, ಜೈ ಭೀಮ್, ನಮೋ ಬುದ್ಧಾಯ, ಜೈ ಕರ್ನಾಟಕ.